ಹೆಣ್ಮಕ್ಳನ್ನ ಹೆಂಗ ಸಮಾಧಾನ ಮಾಡ್ಬೇಕಂದ್ರ ಇಡೀ ಕರ್ನಾಟಕದಾಗ ನಂಗ ಒಬ್ಬಂಗ ಗೊತ್ತೈತ್ರಿ. ಆದ್ರೂ ನಾ ಯಾರಿಗೂ ಹೇಳಲ್ಲ. ಹೋಗ್ಬನ್ರಿ. ಓ ಹೇಳ್ಬೇಕ್ರಿ, ನನಗಾದ ಪರಿಸ್ಥಿತಿ ನಿಮ್ಗೂ ಆಗೈತಿನ. ನಾವು ಗಣಮಕ್ಳಾದರು ಸೀದಾ ಬಾರ್ ಅಂಗಡಿಗೆ ಹೋಗ್ಬೇಕು, 190 ಹೊಡಿಬೇಕು, 90 ಹೊಡೆದು ಗಡತ್ತ ಮನಿಗೆ ಹೋಗ್ಬೇಕು, ದಬ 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 ಅಂತ ಹೊಡಿಬೇಕು. ಬಾಕ್ಲವು ಏನ್ ರಸಮಂಜರಿ ಕಾರ್ಯಕ್ರಮ ನೋಡಕ್ ಬಂದ್ರ, ಏನ್ ನನ್ನ ಮಾತು ಕೇಳಕ್ ಬಂದ್ರ? ಹೆಂಡತಿ ಬಾಕ್ಲ ತೆಗಿತಾಳ, ಸಿಟ್ಟಿಲ್ಲ ನೋಡ್ಬೇಕು, ತೋಳ ಮ್ಯಾಕೇರ್ಸ್ಬೇಕು, ಆಜು ಬಾಜು ನೋಡ್ಬೇಕು, ಸಟ್ನ ಕಾಲಿಡ್ಬೇಕು, ನಮ್ ಕೆಲ್ಸ ಪಾಸ. ಅಯ್ಯ ಚೀಕಳಿ ನನ್ನ ಹೆಂಡತಿ.
ಸೀರೆ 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 ಉಟ್ರೆ ಕಣ್ ಕಣ್ ಬಿಟ್ ಬಿಟ್ ನೋಡ್ತೀರಾ, ಪುಟ್ಟ ಪುಟ್ಟ ಗೌನು ತೊಟ್ರೆ ಹಿಂದೆ ಹಿಂದೆ ಬೀಳ್ತೀರಾ. ಸೀರೆ ಅಲ್ಲ ಗೌನು ಅಲ್ಲ ಉಟ್ಟ ಬಟ್ಟೆಲೇನೈತೆ, ನೀವು ನೋಡೋದ್ರಾಗೆ ಎಲ್ಲ ಐತೆ, ನಿಮ್ಮ ಬುದ್ಧಿ ಇಲ್ಲ ಶುದ್ಧಿ. ಹೂ ಅಂತೀಯ ಮಾವ, ಹೂ ಅಂತೀಯ ಮಾವ.
ಕೆಂಪನ ಗಲ್ಲದ ಪೋರಿ ಹೊಳ್ಳೊಡಬ್ಯಾಡ ನನ್ನ ಮಾರಿ, ಕೆಂಪನ ಗಲ್ಲದ ಪೋರಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ. ಲೇ ಹಾಡಾಡ್ಕೊತ ಇಷ್ಟ ಅವಸರ ಎಲ್ಲಿ ಹೊಂಟಿಲೇ?
ದೌಡ್ ದೌಡ್ ಬಾರ ಹಿರಿಯ, ದ್ಯಾಮವ್ವನ್ ಗುಡಿಗೆ ಹೋಗಕ್ ಹೊತ್ತಾಕೈತಿ.
ಏ ನೀನ್ ನವನ ಬರೇ ದ್ಯಾಮವಾತು ದುರ್ಗವಾತು ಹುಲಿಗೆವಾತು, ನೀ ಯಾವಾಗ್ಲಿ ಯಾವಾಗದೆ?
ನಾನರ ಏನ್ ಮಾಡ್ಲೆ ಹಿರಿಯ, ಮಕ್ಕಳ ಸಲುವಾಗಿ ಮಾಡಿದ್ ಒಂದ ಎರಡ.
ಎಲ್ಲಿ ಅಂತ ದನಂದರಿ ಕೆಲಸ ಮಾಡಿದ?
ನಾನ ದ್ಯಾಮವ್ವನ್ ಗುಡಿಗೆ ಹೋಗಿ ಕಾಯಿ ಹೊಡ್ಸ್ಕೊಂಡ್ ಬಂದೆ, ದುರ್ಗವ್ವನ್ ಗುಡಿಗೆ ಹೋಗಿ ಗುಡಿ ತುಂಬ ಬಂದೆ, ಹನುಮಪ್ಪಗ್ ಹೋಗಿ ಎಣ್ಣಿ ಬತ್ತಿ ಹಾಕಿ ಬಂದೆ. ಅಷ್ಟ ಅಲ್ದ ಹಿರಿಯ, ಓಣ್ಯಾಗ ಓಡಾಡೋ ಮಕ್ಕಳ ಬೆನ್ ಮೇಲೆ ಕ್ಯಾರ್ ಹಾಕಿದೆ.
ಲೇ ಓಣ್ಯಾನ್ ಹುಡ್ರಿ ಬೆನ್ನ ಮೇಲೆ ಕ್ಯಾರ್ ಹಾಕಿದ್ರ ಮಕ್ಳು ಹುಡ್ತಾವ ಅಂದ್ರೆ ಅಲ್ಲಿ ಮಕ್ಳು ಹುಟ್ಟಿಲ್ಲ, ಇದಿದ್ ಸತಕ್ ಸತ್ತಕ್ಕು. ಇಂತ ಬುದ್ಧಿ ಹೇಳಕ್ ಯಾವಾಗ್ಲೇ ಆಕಿ ಬೋಪ್ಣಿ, ಹಳೆ ಬೋಪ್ಣಿ.
ಬೋಪ್ಣಿ ಗಿಪ್ಣಿ ಅನ್ನಕ್ ಹೋಗ್ಬೇಡ ನೀ.
ಯಾಕ?
ನಮ್ಮವ್ವ ಹೇಳ್ಯಾಳ.
ಸುದ್ದ ತಡಿ, ನಿಮ್ಮ ಅವ್ವ ಅಲ್ಲಕ್ಕಿ ಜವ್ವನ ಕರಕಿ.
ನಮ್ಮವ್ಗ ದೆವ್ವ ಅಂತೀಯ?
ಹಾ ಏ ಮಾತೆತ್ತಿ ಸಾಕು ಗಂಡಿಗ ಬಡಿಯಕ್ ಬರ್ತೀಯಾ?
ಹಾ, ಮತ್ತ ದೆವ್ವ ದೆವ್ವ ಅಂದ್ರ ನಮ್ಮವ್ಗ.
ಏ ತಪ್ಪಾತು ಯವ್ವ, ತಪ್ಪಾತು.
ಆ ಹೇಳ್ತಂದ್ರ ಭಯ ಭಕ್ತಿ ಇರ್ಬೇಕು ಸ್ವಲ್ಪ.
ನಿನ್ ಎಂದ ಕಟ್ಕೊಂಡಿ ನೋಡು, ಅವಾಗ್ಲಿಂತ್ರ ಭಯ ಭಕ್ತಿ ಚಲೋನ ಆಗೈತಿ.
ಇರಬೇಕಲ್ಲ ಅದ.
ಅಲ್ಲೇ ನಿನ್ನೆ ನನ್ ಜೋಡಿ ಅದಕ್ಕೆ ಸೆಟ್ಕೊಂಡು ಹೋಗಿದ್ದಿ ನೀನು?
ನಾ ಅವಾಗ ಅವಾಗ ಸಟ್ಕೊಂಡು ಹೋಗಿರ್ತೀನಪ್ಪ.
ನೀನ್ ಅವಾಗ ಅವಾಗ ಹೋಗಿರ್ತಿ, ನೀನ್ ಹಿಂದಿಂದ ಬಂದಿದ್ ನಾನು.
ನಾ ಮುಂದ್ ಹೋದ್ರ ನೀ ಹಿಂದ್ ಬರಬೇಕಲ್ಲ.
ಬರಬೇಕ. ನಿಮ್ಮವ್ವ ಹೊರ ಕುಂತಿದ್ಲು, ಕಟ್ಟಿ ಮೇಲೆ ಕುಂತಿದ್ಲ ಅಂದೆ.
ಆ? ಹಾ, ಕಟ್ಟಿ ಮೇಲೆ ಅಂದ್ಯಾ?
ಬಾಳ ದಿನಕ್ಕಾಗಿತ್ತಲ್ಲ ನಿಮ್ಮ ಅವ್ವ ನೋಡ್ಲಾರ್ದ.
ಹಾ ಹಾ.
ಎತ್ತಿ ನಿಂದೊಂದ್ ಸ್ವಲ್ಪ ಎತ್ತು ಅಂದೆ.
ಏನ?
ಸೀರೆ ಎತ್ತು, ಕಾಲ್ ನಮಸ್ಕಾರ ಮಾಡ್ತೀನಿ ಅನ್ಯ.
ಕಾಲ್ ನಮಸ್ಕಾರ.
ಆಟಕ್ಕ ಲಾಪ್ ಲಾಪ್ ಹೊಯ್ಕೊಂಡು ಊರ್ ಮಂದಿನೆಲ್ಲ ಸೇರ್ಸ್ಬಿಡಕ್ಕ. ಬರ್ರಿಯಪ್ಪೋ, ನನ್ನ ಹಳೆ ನನ್ನ ಬಲಾತ್ಕಾರ ಮಾಡಕ್ ಬಂದನ್ ಬರ್ರಿ ಅಂತಂದು ಊರನ್ ಮಂದಿ ಎಲ್ಲಾರು ಸೇರಿದ್ರು. ನನ್ನ ಸೈಜ್ ನೋಡಿದ್ರು.
ಅಯ್ಯಪ್ಪ.
ನಿಮ್ಮ ಅವ್ವ ಸೈಜ್ ನೋಡಿದ್ರು. ಇವ್ ಕೈಯಾಗ ಏನಾಕತಿ ಅಂತೇಳಿ ಸುಮ್ ಹೋದ್ರು. ಅದ ವಯಸ್ಸಿನ ಹುಡುಗಿಗಿತ್ತಂದ್ರೆ ನಾನು ಕೊಂದ ಇಡ್ತಿದ್ದಲ್ಲಿ.
ನೀ ಏನ್ ಹಗರಿಲ್ಲ, ಏನಾರ ಮಾಡಿರ್ತಿ ಕಿತ್ಬಿ.
ಲೇ, ಅಂತದ್ ಏನು ಮಾಡಿಲ್ಲ ನಾ ಕಿತ್ಬಿ.
ಏ ಹಿರಿಯ, ಅದೆಲ್ಲ ಹೋಗ್ಲಿ ಬಿಡ. ನನಗ ನಮ್ಮವ್ವ ಒಂದ್ ಮಾತ್ ಹೇಳ್ಯಾಳ.
ಏನಂತ ಹೇಳ್ಯಾಳ?
ಹಾವು ಚೇಳು ತಿಂದ್ರ ಮಕ್ಳಕ್ಕವಂತ.
ಲೇ, ಹಾವು ಚೇಳು ತಿಂದ್ರ ಮಕ್ಕಳಾಗಲಿ ವಿಷಯ ರೀ ಸತ್ಗೀತಿ.
ನಾ ಸತ್ರು ಚಿಂತಿಲ್ಲ ಹಿರಿಯ, ಒಂದ್ 10 ಹಡ್ದ ಸಾಯಕ್ ನಾ.
ಗೊತ್ತಾತ್ರಿ, ಗೊತ್ತಾತ್ರಿ, ನನ್ನ ಹೆಂಡತಿ ಬಾಳ ಒಳ್ಳೆಕ್ರಿ, ಬಾಳ ಮುದ್ದಿನಂತಕ್ರಿ. ಈಕಿ ಸಾಯ್ಬೇಕು, ನನಗ ಇನ್ನೊಂದ್ ಮದ್ವಿ ಮಾಡ್ಬೇಕು ಆಮೇಲೆ.
ಆ? ಆಮೇಲೆ ಮಾಡ್ಕೊಂಡ್ ಹೆಂಗ್ ಬಾಜು ನಿಂತಿರ್ಬೇಕಾದ್ರ ಇನ್ನೊಂದ್ ಮದ್ವಿ ಮಾಡ್ಕೊಂಡ್ ತಿಂಡಿ ಎಷ್ಟೈತ್ ನೋಡ್ರಿ ಒಂದು.
ಹೌದು ಬಿಡ್ರಿ, ಕಟ್ಕೊಂಡ್ ಹೆಂಡತಿ ಸೊಕ್ಕು ಮುರಿಬೇಕಾದ್ರ ನಾವು ಗಣ ಮಕ್ಕಳಾದ್ರೆ ಇನ್ನೊಂದ್ ಮದ್ವಿ ಮಾಡ್ಕೋಬೇಕ. ಇದಕ್ಕೇನಂತೀರಿ ಅಂತಂದ್ರ?
ಯಪ್ಪ, ನೀವು ಅವಾಗ ಸಪೋರ್ಟ್ ಮಾಡ್ತೀರಲ್ರಿ ಅಣ್ಣಾರ. ತಂಡ್ಯಾಗ ತಂಡ್ಯಾಗ ರಸಮಂಜರಿ ಕಾರ್ಯಕ್ರಮ ನೋಡಾಕ್ ಬಂದಿರ್ನ, ಮನಿಗ್ ಹೋಗ್ರಿ, ನಿಮ್ಮನ್ನ ವೈನಿ ಒಂದ್ ಕೈ ನೋಡ್ಕೊಂತಾಳ. ಏ ಹಿರಿಯ, ಇವತ್ ಮನಿಗ್ ಬಾ.
ಏನೈತಿ ಇವತ್ತ?
ಏನೈತಿ ಇವತ್ತ? ಮನಿಗ್ ಬಾ, ನಿನ್ನ ಮೂಲ್ಯಾಗ ಹಾಕಿ ಗುಮ್ಮಕತ್ನಿ ಅಂದ್ರ ನಾ ಗುಮ್ಮ ಎಟ್ಟಿಗ್ ನೀ 3 ತಿಂಗಳು ಬಿಟ್ಟು ನೆಲಾನ ಇದ್ರ ಬರ್.
ಅಯ್ಯೋ.
ಬಾ ನೀ ಇವತ್ ಮನಿಗ್, ನಿನ್ನ ಹಾಸ್ಗಿ ಸುಳ್ಳಿ ಹಾ ಹನುಮಪ್ಪನ ಗುಡಿಗೆ ಅಲ್ಲಿ ಅಣ್ಣಾರೆಲ್ಲಾರು ನಿನ್ ಜೊತೆ ಜತ್ತಕರ, ನೀನು ಅವ್ರ ಜೊತೆ ಹೋಗ್ಬಿಡು. ಬಾ ನೀ ಇವತ್ ಮನಿಗ್.
ಹೋದಲ್ರಿ ಶೆಡ್ಕೊಂಡು ಇವತ್ ನಮ್ಮ ಹಾಸ್ಗಿ ಗಂಟು ನಾನು ಒಬ್ನ ಖಾಲಿ ಐತಿ ಅಂತ ತಿಳ್ಕೊಂಡಿದ್ದೆ, ನೀವು ಖಾಲಿ ಅದ್ರನ ನಡ್ರಿ ಹಂಗಾರೆ ಹೋಗ್ಬಿಡಮ್ಮ. ಈ ಡ್ಯಾನ್ಸ್ ಮಾಡುದು ಹಾರಾಡುದು ಸಾಕು.
ಹಿರಿಯ. ಹಾ.
ಅಲ್ಲಿ ಮಠಕ್ಕ ಗುರುಗಳು ಬಂದಾರಂತ, ಮಕ್ಕಳ ಫಲ ಕೇಳಕ್ ಹೋಗುಂಬ.
ಹಾ. ಅಯ್ಯೋ ಅಯ್ಯೋ, ಸೂತಾತ್ ಬಾಳೆ. ಅಲ್ಲ ಹಿರಿಯ, ನೀ ಬಿತ್ತೋ ಬೀಜ ಸರಿಯಾಗಿ ಬಿತ್ತಿದ್ದೆ ಅಂದ್ರೆ ಫಲ ಚಂದ ಕೊಡ್ತಿತ್ತಪ್ಪ.
ಹ್ಮ್.
ಸರಿಯಾಗಿ ಬಿತ್ತಿಲ್ಲ ಅಂದ್ಮೇಲೆ ಫಲ ಬಾ ಅಂದ್ರೆ ಎಲ್ಲಿಂದ ಬರ್ತೈತೆ ಹೇಳ?
ಲೇ, ಬೀಜ ಅಂತೂ ಸರಿ ಐತಿ, ಹೊಲ ಅಂತೂ ಸೋಳ್ಗೆಟ್ಟಗೈತಿ, ಕುಂಟಿ ಇಟ್ರು ಸಾಕು ಜರ್ಜರ್ದು ಜರ್ಜರ್ದು ಬಿದ್ರ ನಾ ಏನ್ ಮಾಡ್ಬೇಕ ಅದಕ್ಕ?
ನೀ ಇಲ್ಲೇ ಜರ್ಜರ್ದು ಜರ್ಜರ್ದು ಅನ್ಕೊಂಡ್ ಕುಂದ್ರೆ ಬ್ಯಾರದ್ರ ಬಂದ್ ಗೊಬ್ಬರ ಹಾಕಿ ಬೀಜ ಬಿತ್ಕೊಂಡ್ ಹೋಕಾರ ನೋಡ.
ಏ, ಬ್ಯಾರೆದವ್ರು ಬಂದು ಗೊಬ್ಬರ ಹಾಕುದ್ ಬೇಡ, ಬೀಜ ಬಿತ್ತದ್ ಬೇಡ, ನಾನಾ ಬಿತ್ತೀನಿ, ನಾನಾ ಗೊಬ್ಬರ ಹಾಕ್ತೀನಿ, ನಡಿ ಹೋಗೇ ಬಿಡಮ್ಮ.
ಯವ್ವ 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 ಯವ್ವ, ನಾ ಹೆಂಗೆ ಬಾಳಲಿ, ಇಂಥ ಗಂಡ ಕೂಡ ಹೆಂಗ ಬಾಳಲಿ? ಯವ್ವ ಯವ್ವ, ನಾ ಹೆಂಗೆ ಬಾಳಲಿ, ಇಂಥ ಗಂಡ ಕೂಡ ಹೆಂಗೆ ಬಾಳಲಿ?
ಯಪ್ಪೋ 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 ಯಪ್ಪೋ, ನಾ ಹಿಂಗೆ ಬಾಳಲಿ, ಹಿಂದ ಹೆಂಡತಿ ಜೋಡಿ ಹೆಂಗ ಬಾಳಲಿ, ಯಪ್ಪೋ ಯಪ್ಪೋ ನಾ ಹೆಂಗ ಬಾಳಲಿ, ಇಂಥ ಹೆಂಡತಿ ಜೋಡಿ ಹೆಂಗ ಬಾಳಲಿ ಬಾಹು ಮಜಲಿ.
ಹಿರಿಯ ಮಕ್ಕಳು ಫಲ ಕೊಡ್ತಾರ ಇಲ್ಲಿ ಮತ್.
ಏ, ಕೊಡ್ತಲ್ಲಿ.
ದೊಡ್ಡ ಗುರುಗಳು ಬಂದಾರಂದಿ. ಅವ್ರ ಸುಳ್ಳುಗಳು ಹೇಳ್ಕೊಂತ ಬಂದಿರ್ತಾರ. ಅವ್ರ ಮಾತ್ ಕೇಳ್ಕೊಂಡು ನಾನು ಕರ್ಕೊಂಡು ಹೋಗಿ ಅಲ್ಲಿ ಸುಳ್ಳಾಗಿದ್ದ ಕರೆ ಆದ್ರ ನಿನ್ನ ಮಾತ್ರ ಇವತ್ತು ಮೂಲ್ಯಾಗ ಹಾಕಿ ಗುಮ್ಮದನ.
ಏ ಇಲ್ಲ ರೇ, ಸುಳ್ಳಲ್ಲ, ಇವ್ರು ಕರ್ಣ ಅಂತಿಂತ ಪೋಡ್ ಮಾಡಿಲ್ಲ, ದೊಡ್ಡ ದೊಡ್ಡ ಭಯಂಕರ ಪೋಡ್ ಮಾಡಿಲ್ಲ. ನಡಿ, ಹೋಗೇ ಬಿಡಮ್ಮ.
ನಡಿ ಹೋಗೋಣ.
ಓಕೆ, ಕಾಮಿಡಿ ಇಷ್ಟವಾದಂದ್ರೆ ಜೋರಾಗಿ ಚಪ್ಪಾಳೆ ಬರಲಿ.
ಓಕೆ, ತುಂಬಾ ಸೊಗಸಾಗಿ.